राजीव गांधी नाम रहेगा। जब तक सूरज चांद रहेगा, राजीव गांधी नाम रहेगा। जब तक सूरज चांद रहेगा, राजीव गांधी नाम रहेगा। राजीव गांधी, राजीव गांधी, राजीव गांधी अमर है, अमर है।
ರಾಜೀವ್ ಗಾಂಧಿ, ರಾಜೀವ್ ಗಾಂಧಿ, ರಾಜೀವ್ ಗಾಂಧಿ.
ಕೆಪಿಸಿಸಿ ಕಚೇರಿಯ ಮುಂಭಾಗದಲ್ಲಿ ರಾಜೀವ್ ಗಾಂಧಿ ಜ್ಯೋತಿ ಯಾತ್ರಾ ಸಮಿತಿ ವತಿಯಿಂದ 34ನೇ ವರ್ಷದ ರಾಜೀವ್ ಗಾಂಧಿ ಯಾತ್ರೆ ಕಾರ್ಯಕ್ರಮ ಉದ್ಘಾಟನೆ. ರಾಜ್ಯಸಭಾ ಸದಸ್ಯರು ಕಾರ್ಯಾಧ್ಯಕ್ಷರಾದ ಜಿಸಿ ಚಂದ್ರಶೇಖರ್, ರಾಜೀವ್ ಗಾಂಧಿ ಜ್ಯೋತಿ ಯಾತ್ರಾ ಸಮಿತಿ ಅಧ್ಯಕ್ಷರಾದ ಆರ್ ದೊರೈರವರು, ಕಾಂಗ್ರೆಸ್ ಮುಖಂಡರಾದ ಮುಳುಗುಂದ್, ಸೇವಾದಳದ ಅಧ್ಯಕ್ಷ ರಾಮಚಂದ್ರ, ಕಾರ್ಮಿಕ ವಿಭಾಗ ಅಧ್ಯಕ್ಷ ಪುಟ್ಟಸ್ವಾಮಿಗೌಡ, ಐಎನ್ಟಿಯುಸಿ ಅಧ್ಯಕ್ಷ ಲಕ್ಷ್ಮೀ ವೆಂಕಟೇಶ್, ಗೌರವ ಅಧ್ಯಕ್ಷ ಶ್ರೀನಿವಾಸಪ್ಪ, ಪ್ರಧಾನ ಕಾರ್ಯದರ್ಶಿ ಪಿ ಮಾಣಿಕ್ಯರೆಡ್ಡಿ, ಕಾರ್ಯದರ್ಶಿ ರಾಲ್ಫ್ ರವರು ಚಾಲನೆ ನೀಡಿದರು.
राजीव गांधी नाम रहेगा।
जब तक सूरज चांद रहेगा, राजीव गांधी राजीव गांधी।
राजीव गांधी नाम रहेगा। अमर रहे। ನಮ್ಮ ಕೆಪಿಸಿಸಿ ಆಡಳಿತ ಮಂಡಳಿಯ ರಾಜೀವ್ ಗಾಂಧಿ, ರಾಜೀವ್ ಗಾಂಧಿ,
राजीव गांधी, राजीव गांधी। जब तक सूरज चांद रहेगा, जब तक सूरज राजीव गांधी, राजीव गांधी, राजीव गांधी।
ಜಿಸಿ ಚಂದ್ರಶೇಖರ್ ಅವರು ಮಾತನಾಡಿ, ರಾಜೀವ್ ಗಾಂಧಿ ದೂರದೃಷ್ಟಿ ಚಿಂತನೆಯುಳ್ಳ ನಾಯಕ. ಅವರ ಆಡಳಿತ ಅವಧಿಯಲ್ಲಿ ದೇಶ IT ತಂತ್ರಜ್ಞಾನ ವೇಗ ಕಂಡಿತು. 1971ರಲ್ಲಿ ಪಾಕಿಸ್ತಾನದ ವಿರುದ್ಧ ಯುದ್ಧ ನಡೆದಾಗ ಅಮೆರಿಕ ದೇಶವು ಯುದ್ಧ ನಿಲ್ಲಿಸಿ ಎಂದು ಹೇಳಿದ್ದರು. ಅಂದಿನ ಪ್ರಧಾನಿ ಇಂದಿರಾ ಗಾಂಧಿಯವರು ಯಾರ ಮಾತು ಲೆಕ್ಕಿಸದೆ ಪಾಕಿಸ್ತಾನ ವಿರುದ್ಧ ಯುದ್ಧ ಮಾಡಿ ಜಯಶಾಲಿಯಾದರು. ಆದರೆ ಪಾಕಿಸ್ತಾನದ ವಿರುದ್ಧ ಸಿಂಧೂರ ಯುದ್ಧದಲ್ಲಿ ಅಮೆರಿಕದ ಮಾತು ಮೇಲೆ ಯುದ್ಧ ಸ್ಥಗಿತಗೊಳಿಸುವುದು ಭಾರತೀಯ ಪಾಲಿಗೆ ನೋವಿನ ಸಂಗತಿಯಾಗಿದೆ. ದೇಶದಲ್ಲಿ ಉಗ್ರವಾದ ವಿರುದ್ಧ ಹೋರಾಟ, ದೇಶದಲ್ಲಿ ಶಾಂತಿ ನೆಲೆಸಲು ರಾಜೀವ್ ಗಾಂಧಿ ಜ್ಯೋತಿ ಯಾತ್ರೆ ಹಮ್ಮಿಕೊಳ್ಳಲಾಗಿದೆ ಎಂದು ಹೇಳಿದರು. ಯಾತ್ರಾ ಸಮಿತಿ ಅಧ್ಯಕ್ಷರಾದ ಆರ್ ದೊರೈರವರು ಮಾತನಾಡಿ, ರಾಜೀವ್ ಗಾಂಧಿ ಜ್ಯೋತಿ ಯಾತ್ರೆಯು ಕಳೆದ 34 ವರ್ಷಗಳಿಂದ ನಡೆಯುತ್ತಿದೆ. ಉಗ್ರಗಾಮಿಗಳ ಸಂಚಿಗೆ ರಾಜೀವ್ ಗಾಂಧಿಯವರು ಹತ್ಯೆಯಾದರು. ರಾಜೀವ್ ಗಾಂಧಿರವರು ಪ್ರಧಾನಿಯಾಗಿ ತಂತ್ರಜ್ಞಾನ, ವಿಜ್ಞಾನ, ಕೃಷಿ, ಶಿಕ್ಷಣ, ಉದ್ಯೋಗ ಎಲ್ಲಾ ರಂಗದಲ್ಲಿ ಮಹತ್ವಪೂರ್ಣ ಬದಲಾವಣೆ ತಂದು ದೇಶ ಅಭಿವೃದ್ಧಿಯತ್ತ ಸಾಗುವಂತೆ ಮಾಡಿದರು. ಉಗ್ರವಾದದ ವಿರುದ್ಧ ಹೋರಾಡಲು ರಾಜೀವ್ ಗಾಂಧಿ ಜ್ಯೋತಿ ಯಾತ್ರೆ ಹಮ್ಮಿಕೊಳ್ಳಲಾಗಿದೆ. ಕರ್ನಾಟಕ, ಪಾಂಡಿಚೇರಿ, ಕೇರಳ ಮೂಲಕ ಚೆನ್ನೈ ತಲುಪಲಿದೆ ಎಂದು ಹೇಳಿದರು. 15ನೇ ತಾರೀಕು ಬೆಂಗಳೂರಿನಿಂದ ಆರಂಭವಾಗಿ ಮೈಸೂರು, ಚಾಮರಾಜನಗರ, ಸತ್ಯಮಂಗಳ, ಪಾಲ್ಕ್ಯಾಡ್ನಿಂದ ತ್ರಿಶೂರ್, ಕೊಚ್ಚಿನ್, ತಿರುವನಂತಪುರ, ನಾಗರಕೋಯಿಲ್ ಮಾರ್ಗವಾಗಿ ಶಿವಕಾಶಿ, ಮಧುರೈ, ಪಾಂಡಿಚೇರಿ, ಮಹಾಬಲಿಪುರಂ, ಚೆನ್ನೈ. 21ನೇ ತಾರೀಕು ಶ್ರೀ ಪೆರಂಬದೂರ್ ಜ್ಯೋತಿ ಯಾತ್ರೆ ಕೊನೆಗೊಳ್ಳಲಿದೆ.
ಪ್ರತಿ ವರ್ಷ ಜ್ಯೋತಿ ಯಾತ್ರಾ ಮಾಡಿದ್ರು. ಈ ವರ್ಷನೂ 34ನೇ ವರ್ಷ ರಾಜೀವ್ ಗಾಂಧಿ ಜ್ಯೋತಿ ಯಾತ್ರಾ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಕೆಪಿಸಿಸಿಯಲ್ಲಿ ಬಂದು ಇವಾಗ ರಾಮಲಿಂಗಾರೆಡ್ಡಿಯವರು, ದಿನೇಶ್ ಗುಂಡೂರಾವ್ ಅವರು ಬಂದು ಉದ್ಘಾಟನೆ ಮಾಡಿ ನಮ್ಮನ್ನು ಇಲ್ಲಿಂದ ಕಳಿಸ್ಕೊಡ್ತಾರೆ. ನಾವು ಮೈಸೂರು, ನಂಜನಗೂಡು, ಗುಂಡ್ಲುಪೇಟೆ, ಕೊಯಂಬತ್ತೂರು, ಕೇರಳ, ಪಾಂಡಿಚೇರಿ, ಶ್ರೀಪೆರಂಬದೂರು ಹೋಗ್ತೀವಿ. ಶ್ರೀಪೆರಂಬದೂರು ರಾಜೀವ್ ಗಾಂಧಿ ಸಮಾಧಿಯಲ್ಲಿಟ್ಟು ಇದನ್ನು ಪ್ರಾರ್ಥನೆ ಮಾಡ್ತೀವಿ. ಮೇ 21ನೇ ತಾರೀಕು ರಾಜೀವ್ ಗಾಂಧಿ ಡೆತ್ ಆನಿವರ್ಸರಿ ಡೇ. ಅಲ್ಲಿ ಪ್ರಾರ್ಥನೆ ಮಾಡ್ತೀವಿ. ಉಗ್ರಗಾಮಿಗಳು ಇರಬಾರ್ದಂತ, ದೇಶದಲ್ಲಿ ಉಗ್ರಗಾಮಿಗಳು ಇರಬಾರ್ದಂತ ಪ್ರಾರ್ಥನೆ ಮಾಡ್ತೀವಿ.
ರಾಜೀವ್ ಗಾಂಧಿಯವರು ನಮ್ಮ ದೇಶದ ಪ್ರಧಾನಿಯ ಮಂತ್ರಿ ಆಗಿದ್ದಾಗ ಅನೇಕ ಕೊಡುಗೆಗಳನ್ನು ಕೊಟ್ಟಿದ್ದಾರೆ. ನ್ಯೂ ಟೆಕ್ನಾಲಜೀಸ್, ಇವತ್ತು ಕಂಪ್ಯೂಟರ್ಸ್ ಐತೆ, ಮೊಬೈಲ್ಸ್ ಐತೆ, ಇನ್ನೂ ಅನೇಕ ರೀತಿಯ ಟೆಕ್ನಾಲಜಿ ಕೊಟ್ಟಿದ್ದಾರೆ. ಇವತ್ತು ನಮ್ಮ ನಿಮ್ಮೆಲ್ಲರ ರಾಜೀವ್ ಗಾಂಧಿ ಅವರಿಲ್ಲ. ಇವತ್ತು ಯುದ್ಧಕ್ಕೆ ಬೇಕಾಗಿರುವಂಥ ನ್ಯೂ ಐಟಮ್ಸ್ ಎಲ್ಲನೂ ಅವರೇ ತಯಾರು ಮಾಡಿಕೊಳ್ಳೋಕ್ಕೆ ಒಂದು ಪ್ಲ್ಯಾನ್ ಎಲ್ಲ ಕೊಟ್ಟಿದ್ದಾರೆ. ಅಂಥವ್ರನ್ನ ಇವತ್ತಿನ ದಿವಸ ಉಗ್ರಗಾಮಿಗಳಿಂದ ಹತರಾಗಿದ್ದಾರೆ. ಅದಕ್ಕೋಸ್ಕರ ಅವರ ಹೆಸರಿನಲ್ಲಿ ಎಸ್ ಎಸ್ ಪ್ರಕಾಶಂ ಅವರು 30 ವರ್ಷ ಸತತವಾಗಿ ಮಾಡ್ಕೊಂಬಂದರು. ಎಸ್ ಎಸ್ ಪ್ರಕಾಶಂ ಅವರು ಮಾಡಿದ ಮೇಲೆ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ದೊರೆ ಸಾಹೇಬರು ಇದನ್ನು ವಹಿಸ್ಕೊಂಡು ಅವರೇ ಒಂದು ಇಲ್ಲ ಮಾಡಲೇಬೇಕು, ರಾಜೀವ್ ಗಾಂಧಿ ಅವರ ಹೆಸರು ತರಲೇಬೇಕು. ಅವ್ರ ಮನೆತನದಲ್ಲಿ ಆಲ್ರೆಡಿ ಇಂದಿರಾ ಗಾಂಧಿ ಅವ್ರನ್ನ ಇದು ಮಾಡಿದ್ದಾರೆ, ಟೆರರಿಸ್ಟು ಅಟ್ಯಾಕ್ ಮಾಡಿದ್ದಾರೆ, ರಾಜೀವ್ ಗಾಂಧಿ ಸಾಹೇಬ್ರನ್ನ ಅಟ್ಯಾಕ್ ಮಾಡಿದ್ದಾರೆ. ಅದರಿಂದ ಅವ್ರ ಹೆಸರು ತರಲೇಬೇಕಂತ ಅವರು ದಿಟ್ಟ ನಿರ್ಧಾರ ತೆಗೆದುಕೊಂಡು ಇವತ್ತಿನ ದಿವಸ ತೆಗೆದುಕೊಂಡಿದ್ದಾರೆ. ಅದಕ್ಕೆ ಚಾಲನೆ ನೀಡಿರುವಂಥ ನಮ್ಮ ಕರ್ನಾಟಕದಲ್ಲಿ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ದಲಿತ ನಾಯಕರಾದಂಥ ಮತ್ತು ಹಿಂದುಳಿದ ನಾಯಕರಾದಂಥ ಸಿದ್ದರಾಮಯ್ಯ ಸಾಹೇಬರು ಕೈ ಜೋಡಿಸಿದ್ದಾರೆ. ಧೀಮಂತ ನಾಯಕ ನಮ್ಮ ನಿಮ್ಮೆಲ್ಲರ ನಮ್ಮ ಕೆ.ಸಿ. ವೇಣುಗೋಪಾಲ್ ಸರ್ ಅವರು ಅಲ್ಲಿಂದ ಸಪೋರ್ಟ್ ಮಾಡಿದ್ದಾರೆ. ಇವತ್ತು ಡಿ.ಕೆ. ಶಿವಕುಮಾರ್ ಸಾಹೇಬರು ಇವತ್ತು ಡೆಪ್ಟಿ ಸಿಎಂ ಆಗಿದ್ದಾರೆ ಮತ್ತು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿ ಇವತ್ತು ಎಲ್ಲರನ್ನೂ ಒಟ್ಟಿಗೆ ಕೂಡಿಸ್ಕೊಂಡು ಧೀಮಂತ ನಾಯಕ ಇವತ್ತಿನ ದಿವಸ ಕೆಲಸ ಮಾಡಿ ಅವರ ನೇತೃತ್ವದಲ್ಲಿ, ದೊರೆಯವರ ನೇತೃತ್ವದಲ್ಲಿ ಈ ಒಂದು ಟೆರರಿಸ್ಟಲ್ಲಿ ಇರಬಾರ್ದು ಅನ್ನೋ ಒಂದು ಬಗ್ಗೆ ಇವತ್ತು ನಮ್ಮ ದೊರೆಯವರ ನಿರ್ಧಾರ ತೆಗೆದುಕೊಂಡಿದ್ದಾರೆ. ಅವರ ದಿಟ್ಟತನದಿಂದ ನಾವೆಲ್ಲ ಒಂದು ಅವರ ಫ್ಯಾಮಿಲಿಯಾಗಿ 33 ವರ್ಷದಿಂದ ರಾಜೀವ್ ಗಾಂಧಿ ಜ್ಯೋತಿನ ಇವತ್ತು 34ನೇ ವರ್ಷ ರಾಜೀವ್ ಗಾಂಧಿ ಜ್ಯೋತಿ ಯಾತ್ರೆನ ಹಮ್ಮಿಕೊಂಡಿದ್ದೀವಿ.
ಇವತ್ತು ನಮ್ಮ ರಾಜೀವ್ ಜ್ಯೋತಿ ಯಾತ್ರಾ 34 ವರ್ಷದ ಒಂದು ಕಂಟಿನ್ಯೂಯಸ್ ಒಂದು ಇದು ಯಾತ್ರೆ ಇವತ್ತು ಇದರಿಂದ ಇದು ನಮ್ಮ ಕೆಪಿಸಿಸಿ ಆಫೀಸಿಂದ ಚಾಲನೆ ಕೊಡ್ತಾ ಇದ್ದೀವಿ. ಪ್ರತಿ ವರ್ಷದಂತೆ ಪ್ರಕಾಶಂ ಅವರು ಮುಂಚೆಯಿಂದ ತೊಗೊಂಡು ಹೋಗ್ತಾಯಿದ್ರು. ಆದರೆ ಇವಾಗ ಪ್ರಕಾಶಂ ಅವ್ರ ನಂತರ ಇವಾಗ ದೊರೆಯವರ ಟೀಮು ಸಂಪೂರ್ಣವಾಗಿ ಅವ್ರದ್ದೊಂದು ದೊಡ್ಡ ಪ್ರಮಾಣದಲ್ಲಿ ಇವತ್ತೊಂದು ದಿವಸ ಕಳೆದ 4 ವರ್ಷಗಳಿಂದ ಇವತ್ತು ಸತತವಾಗಿ ಇವತ್ತು ದೊರೆ ಆ್ಯಂಡ್ ಟೀಮು ನಮ್ಮದು ಇದನ್ನು ರಾಜೀವ್ ಯಾತ್ರೆ ನಡೆಸ್ಕೊಂಡು ಬರ್ತಾ ಇದೆ. ಇದು ನಮ್ಮ ಕಾಂಗ್ರೆಸ್ನವರಿಗೆ ಒಂದು ಒಂದು ಅಂತಃಕರಣದ ವಿಚಾರ ಅಂತ ಅಂದರೆ ತಪ್ಪಾಗಲ್ಲ, ಇದೊಂದು ಮಾನವೀಯತೆಯ ವಿಚಾರ ಅಂದರೆ ತಪ್ಪಾಗಲ್ಲ. ಯಾಕೆ ಅಂತ ಅಂದರೆ ನಾನು ಯಾವಾಗಲೂ ಕೂಡ ನನ್ನ ಭಾಷಣಗಳಲ್ಲಾಗಲಿ ಎಲ್ಲ ಕಡೆನೂ ನಾನು ಹೇಳ್ತಾ ಇರ್ತೀನಿ, ಯಾವಾಗಲೂ ಪ್ರತಿಭಾವಂತರು ಡಿಸಿಷನ್ ಮೇಕಿಂಗ್ ಜಾಗದಲ್ಲಿ ಕುತ್ಕೋಬೇಕು ಅನ್ನೋದು ನನ್ನ ಉದ್ದೇಶ ಯಾವತ್ತೂ ಕೂಡ. ಏಕೆಂದರೆ ಪ್ರತಿಭಾವಂತರು ಕುತ್ಕೊಂಡ್ರೆ ಮಾತ್ರ ಆ ಜಾಗಗಳಲ್ಲಿ ಏನಾದರೂ ಒಂದು ಸಮಾಜಕ್ಕೆ ಒಂದು ಕಾಂಟ್ರಿಬ್ಯೂಷನ್ ಮಾಡೋದಕ್ಕೆ ಸಾಧ್ಯ. ಅದೇ ರೀತಿಯಲ್ಲಿ ಒಂದು ವಿಷನರಿ ರಾಜಕಾರಣಿ ಅಂದರೆ ಮುಂದಾಲೋಚನೆ ಇಟ್ಕೊಂಡು ಮಾಡುವಂಥ ರಾಜಕಾರಣಿಗಳಲ್ಲಿ ಒಂದು ಆದರ್ಶ ಪ್ರಿಯನಾಗಿದ್ದಂಥವರು ರಾಜೀವ್ ಗಾಂಧಿಯವರು. ರಾಜೀವ್ ಗಾಂಧಿಯವರು ಎಷ್ಟು ಪ್ರತಿಭಾನ್ವಿತರಾಗಿದ್ದರು ಅಂತ ಅಂದರೆ ಅವತ್ತಿನ ಕಾಲಕ್ಕೆ ಅವರು ಐಟಿನ ತರಬೇಕು ಒಂದು ನಮ್ಮ ದೇಶಕ್ಕೆ ಅಂತ ಏನು ಯೋಚನೆ ಮಾಡಿದ್ರು. ಇವತ್ತು ಐಟಿನಲ್ಲಿ ಇಡೀ ದೇಶದಲ್ಲಿ, ಇಡೀ ಪ್ರಪಂಚದಲ್ಲಿ ಇವತ್ತು ನಾವು ಮುಂಚೂಣಿನಲ್ಲಿದ್ದೀವಿ. ಇವತ್ತು ಫಾರಿನರ್ಸು ಬಂದ್ಬಿಟ್ಟು ಇಂಡಿಯಾಗೆ ಬಂದು ಕೆಲಸ ಮಾಡುವಂಥ ಪ್ರವೃತ್ತಿ ಸ್ಟಾರ್ಟ್ ಆಗಿದ್ದು ರಾಜೀವ್ ಗಾಂಧಿ ಅವರಿಂದ. ಯಾಕೆ ಅಂತ ಅಂದರೆ ನಾವು ಇಲ್ಲಿಂದ ಬೇರೆ ದೇಶಕ್ಕೆ ಉದ್ಯೋಗ ಹುಡಿಕೊಂಡು ಹೋಗ್ತಿದ್ವಿ. ಆದರೆ ಉದ್ಯೋಗ ಹುಡಿಕೊಂಡು ಬೇರೆ ದೇಶದವ್ರು ಕೂಡ ನಮ್ಮ ದೇಶಕ್ಕೆ ಬರೋ ರೀತಿಯಲ್ಲಿ ಮಾಡಿದ್ದು, ಫೌಂಡೇಶನ್ ಹಾಕಿದ್ದು ರಾಜೀವ್ ಗಾಂಧಿ ಅವರು. ಸೊ ಹಾಗಾಗಿ ಅವ್ರದ್ದು ಏನಾದರೂ ಮುಂದಾಲೋಚನೆ ಯಾವಾಗಲೂ ಕೂಡ ಒಬ್ಬ ರಾಜಕಾರಣಿಗೆ ಇರಬೇಕಾದಂಥ ಒಂದು ವಿಷನ್ ಏನಿದೆ ಅದು ಇದ್ದಿದ್ದು ರಾಜೀವ್ ಗಾಂಧಿ ಅವ್ರಿಗೆ. ಅವ್ರನ್ನ ನಾವು ಬೇಗ ಕಳ್ಕೊಂಡ್ವಿ. ಯುವಕರಿಗೆ ಮತದಾನ 18 ವರ್ಷಕ್ಕೆ ಕೊಟ್ಟಿದ್ದು ಕೂಡ ರಾಜೀವ್ ಗಾಂಧಿ ಅವರು. ಆ ಕಾರಣಕ್ಕೆ ಮೋಸ್ಟ್ ಪ್ರಾಬಲಿ ಅವರು ಇದ್ದಿದ್ರೆ ಇವತ್ತು ದೇಶನ ಯಾವ ರೀತಿಯಲ್ಲಿ ಮುನ್ನಡೆಸ್ತಿದ್ರು ಅಂತ ಅಂದ್ಬಿಟ್ಟು ಹೇಳಲಿಕ್ಕೆ ಬಹಳ ಕಷ್ಟ ಸಾಧ್ಯ. ಯಾಕೆ ಈ ಸಂದರ್ಭದಲ್ಲಿ ನಾವು ಅವ್ರನ್ನ ಕಳ್ಕೊಂಡು ಇವತ್ತೊಂದು ದಿವಸ, ಇವತ್ತು ನೋವು 34 ವರ್ಷಗಳಿಂದ ನಾವು ಇದನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ. ಅದೇ ರೀತಿ ದೊರೆ ಅಂಡ್ ಇವರು ಇವತ್ತು ತಗೊಂಡೋಗ್ತಾ ಇದ್ದಾರೆ ಜ್ಯೋತಿನ. ನಾನು ಅಭಿನಂದನೆಗಳನ್ನ ಹೇಳ್ತೀನಿ. ಎಷ್ಟೋ ಒಂದು ಕಷ್ಟಗಳ ಮಧ್ಯೆನೂ ಕೂಡ ಈ ಜ್ಯೋತಿನ ಯಾತ್ರೆನ ಇವರು ಸಾಗಿಸ್ತಾ ಇದ್ದಾರೆ.
ದೇಶದಲ್ಲಿ ಉಗ್ರಗಾಮಿಗಳು ಇರಬಾರ್ದು ಅಂತ ಮಾಡ್ತಾರೆ.
ದೇಶದಲ್ಲಿ ಉಗ್ರಗಾಮಿಗಳು ಇರಬಾರ್ದು ಅನ್ನೋದಕ್ಕೆ ಶಾಂತಿ ಬೇಕನ್ನೋ ಪೀಸ್ ಯಾತ್ರೆ ಇದು.
ಉಗ್ರಗಾಮಿಗಳು ದೇಶದಲ್ಲಿ ಶಾಂತಿ ಇರಬೇಕು.
ರಾಜೀವ್ ಗಾಂಧಿದು ಒಂದು ಮೆಸೇಜ್ ಏನು ಕೊಡಬೇಕು ಅಂತ ಅಂದ್ರೆ ಇಂಥ ಒಂದು ದುರ್ಘಟನೆ ನಡಿಬಾರ್ದು ಅನ್ನೋ ಕಾರಣಕ್ಕೆ ಇವತ್ತು ನೀವೆಲ್ಲ ನೋಡಿದಿರಿ, ಪಹಲ್ಗಾವಲ್ಲಿ ಅವರು ಬಂದು 350 ಕಿಲೋಮೀಟರ್ ಒಳಗಡೆ ಬಂದು ಹೇಳಿ ಹೇಳಿ ಹೊಡೆದು ಹೋದರು. ಆದರೆ ಅವ್ರನ್ನ ನಾವು ಹಿಡಿಯೋಕ್ಕಾಗಲಿಲ್ಲ. ಎಷ್ಟು ಇಷ್ಟೆಲ್ಲ IT ಮತ್ತು ಟೆಕ್ನಾಲಜಿ ಇಂಪ್ರೂವ್ ಆಗಿದ್ರು ಕೂಡ ಇಂಟೆಲಿಜೆನ್ಸ್ ಏನು ಮಾಡ್ತಾ ಇತ್ತು, ಯಾಕೆ ಅವ್ರನ್ನ ನಾವು ಹಿಡಿಲಿಲ್ಲ? ಅವ್ರು ವಾಪಸ್ ಹೋಗೋದ್ರೊಳಗಡೆ ಇಂಥ ಒಂದು ದುಸ್ಥಿತಿನಲ್ಲಿ ಸಾಮಾನ್ಯ ಜನರು ಇವತ್ತು ದಿವಸ ಪ್ರಾಣ ತೆತ್ತಬೇಕಾದಂಥ ಪರಿಸ್ಥಿತಿ ಬಂದಿದೆ. ಅವರ ಕುಟುಂಬಗಳನ್ನ ನೋಡುವಂಥ ಯಜಮಾನರುಗಳು ಇವತ್ತು ಪ್ರಾಣ ತ್ಯಾಗ ಮಾಡಿದ್ದಾರೆ. ಆ ಕಾರಣಕ್ಕೋಸ್ಕರ ಪೀಸ್ ಆಗಿರಬೇಕು ಅನ್ನೋ ಕಾರಣಕ್ಕೆ ಯಾತ್ರೆನ ನಮ್ಮ ದೊರೆ ಮತ್ತು ಎಲ್ಲರೂ ಅವರ ಸಂಗಡಿಗರು ತಗೊಂಡೋಗ್ತಾ ಇದ್ದಾರೆ ಟೀಮು. ಅವರಿಗೆ ನಾನು ಕೆಪಿಸಿಸಿ ವತಿಯಿಂದ ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೇನೆ.